ರಸ್ತೆ ಅಗಲೀಕರಣ, ಮರಗಳನ್ನು ಕಡಿಯುವ ಬಿಬಿಎಂಪಿ ಆದೇಶಕ್ಕೆ ಮಧ್ಯಂತರ ತಡೆಯನ್ನ ನೀಡಿದ ಹೈಕೋರ್ಟ್. ಬೆನ್ನಿಗಾನಹಳ್ಳಿ ಚಿಕ್ಕಬಾಣವರ ಮಧ್ಯ ಮಾರ್ಗದಲ್ಲಿನ ನಿಲ್ದಾಣಗಳ ನಿರ್ಮಾಣಕ್ಕೆ ಉಪನಗರ ರೈಲ್ವೆ ಕಾರಿಡಾರ್ 2ರ ಯೋಜನೆ ಅಡಿಯಲ್ಲಿ 699 ಮರಗಳನ್ನು ಕಡಿಯಲು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೀಡಿದ್ದ ಅನುಮತಿಗೆ ಕರ್ನಾಟಕ ಹೈಕೋರ್ಟ್ ಬುಧವಾರ ಮಧ್ಯಂತರ ತಡೆಯನ್ನ ನೀಡಿದೆ. ಜುಲೈ 12ರವರೆಗೆ ಮರಗಳನ್ನು ಕತ್ತರಿಸಬಾರದು ಅಂತ ಆದೇಶ ನೀಡಿದೆ. ಮರಗಳನ್ನು ಕಡಿಯೋದಕ್ಕೆ ಕೆ-ರೈಡ್ಗೆ ನೀಡಲಾಗಿದ್ದ ಅನುಮತಿಯನ್ನ ಪ್ರಶ್ನಿಸಿ ಪರಿಸರವಾದಿ ದತ್ತಾತ್ರೇಯ ದೇವರೇ ಹಾಗೆ ಬೆಂಗಳೂರು ಎನ್ವಿರಾನ್ಮೆಂಟಲ್ ಟ್ರಸ್ಟ್ ಸಲ್ಲಿಸಿದ್ದಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆಯನ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಅಂಜಾರಿಯಾ ಹಾಗೆ ನ್ಯಾಯಮೂರ್ತಿಯಾಗಿರುವಂತಹ ಕೆವಿ ಅರವಿಂದ್ ಅವರ ನೇತೃತ್ವದ ವಿಭಾಗೀಯ ಪೀಠ ನಡೆಸಿತು. ರಸ್ತೆ ಅಗಲೀಕರಣ ಮಾಡಲು ಬಿಬಿಎಂಪಿಯ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿರುವ ಅಧಿಕಾರಿಯು 699 ಮರ ಕಡಿಯಲು ಮೇ 29ರಂದು ಅನುಮತಿಸಿದ್ರು. ಇದನ್ನು ಅರ್ಜಿದಾರರು ಪ್ರಶ್ನಿಸಿದ್ದಾರೆ. ಇದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸಲು ನ್ಯಾಯಾಲಯವು ಬಿಬಿಎಂಪಿಗೆ ಆದೇಶವನ್ನ ನೀಡಿದೆ. ಕನ್ನಡ ಮಾತನಾಡುವ ಯಾವುದೇ ಪ್ರಜೆ ಮರವನ್ನ ಕಡಿಯಲು ಒಪ್ಪೋದಿಲ್ಲ. ನನಗೆ ಕನ್ನಡ ಮಾತನಾಡಲು ಬರದೇ ಇದ್ರೂ ಕೂಡ ಮರ ಕಡಿಯುವುದಕ್ಕೆ ನನ್ನ ಸಹಮತ ಇಲ್ಲ. ಇದನ್ನು ನಾವು ಪರಿಶೀಲಿಸ್ತೇವೆ. ಅಗತ್ಯವಿಲ್ಲದ ಹೊರತು ಅನಗತ್ಯವಾಗಿ ಮರಗಳನ್ನು ಯಾಕೆ ಕಡಿಯಲಾಗ್ತಾ ಇದೆ? ಹಿಂದಿನ ಆದೇಶದ ಹಿನ್ನೆಲೆಯಲ್ಲಿ ಪರಿಹಾರದಲ್ಲಿ ಮಾರ್ಪಾಡು ಮಾಡಲಾಗುವುದು ಅಂತ ಸಿಜೆ ಹೇಳಿದ್ದಾರೆ. ಅಂತಿಮವಾಗಿ ಪೀಠವು ಅರ್ಜಿ ವಿಚಾರಣೆಯನ್ನ ಜುಲೈ 8ಕ್ಕೆ ಮುಂದೂಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.